ಸಂದರ್ಭ ಬಂತು ಅಂದ್ರೆ ನೈಲ್ ಅನ್ನುವಂಥ ನದಿ ಬತ್ತಿದರೆ ಬತ್ತಬಹುದು, ಮಣಕವಾಡದ ಮೃತ್ಯುಂಜಯ ಶಿವಯೋಗೀಶ್ವರ ಭಕ್ತರ ಭಕ್ತಿ ಅನ್ನುವಂಥದ್ದು ಎಂದಿಗೂ ಬತ್ತಂಗಿಲ್ಲ, ಅದು ನಿರಂತರವಾಗಿ ಇರ್ತದೆ ಅನ್ನುವುದಕ್ಕೆ ಈ ವೇದಿಕೆನೇ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ಕೊಳ್ತೀನಿ. ನಾವು ಶ್ರೀಮಠದಲ್ಲಿ ಪ್ರಸಾದವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹಾವೇರಿಯ ಪರಮ ಪೂಜ್ಯರು, ನಮ್ಮ ಹುಬ್ಬಳ್ಳಿಯ ಶಾಂತಾಶ್ರಮದ ಪರಮ ಪೂಜ್ಯರು, ನಾವೆಲ್ಲರೂ ಮಾತಾಡುವಾಗ ನಾವು ಅಭಿನವ ಮೃತ್ಯುಂಜಯ ಸ್ವಾಮೀಜಿಯವರಿಗೆ ಒಂದು ಮಾತನ್ನು ಹೇಳಿದ್ವಿ. ಎಷ್ಟು ಚಲೋ ಈ ಮಠ ಮಾಡಿರಿ, ಎಷ್ಟು ಚಲೋ ಇಷ್ಟೆಲ್ಲ ಕಟ್ಟಡಗಳನ್ನು ಮಾಡಾಕತ್ತೀರಿ, ಇಷ್ಟೆಲ್ಲ ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಅಂತಾರಾಷ್ಟ್ರೀಯ ಶಾಲೆಯನ್ನು ಈ ಹಳ್ಳಿಯೊಳಗೆ ಮಾಡೀರಿ ಅಂದಮೇಲೆ ಎಷ್ಟು ಚಲೋ ನೀವು ಕೆಲಸ ಮಾಡಾಕತ್ತೀರಲ್ಲ ಅಂತ ತಿಳ್ಕೊಂಡು ಹೃದಯ ತುಂಬಿದ ಅಭಿಮಾನದ ಮಾತುಗಳನ್ನು ನಾವು ಹೇಳಿದಾಗ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು ಒಂದೇ ಮಾತು ಹೇಳಿದರು, ನಾ ಏನೂ ಮಾಡಿಲ್ರಪ್ಪ, ಅಭಿನವ ಮೃತ್ಯುಂಜಯ ಸ್ವಾಮಿ ಅನ್ನುವಂಥದ್ದು ನೆಪ ಮಾತ್ರ, ನಿಜವಾಗಿರುವಂಥ ಶಕ್ತಿ ಯಾರ ಹತ್ರ ಅದ ಅಂದ್ರೆ ಮೃತ್ಯುಂಜಯ ಅಪ್ಪನ ಹತ್ರ ಐತಿ, ನಮ್ಮ ಭಕ್ತರ ಹತ್ರ ಐತಿ ಅನ್ನುವಂಥ ಮಾತುಗಳನ್ನು ಅಪ್ಪ ಅವರು ಹೃದಯ ತುಂಬಿ ಹೇಳುವಂಥದ್ದನ್ನು ಕೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮಗೆ. ಇವತ್ತು ನಾವೆಲ್ಲ ಕಡೆ ನೋಡ್ತೀವಿ, ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಆಗುವಂಥದ್ದನ್ನು ನೋಡ್ತೀವಿ. ನಮ್ಮ ಕಡೆ ಜನ ಎಲ್ಲರೂ ಮಂಗಳೂರಿಗೋ ಬೆಂಗಳೂರಿಗೋ ಹೋಗಿ ಶಿಕ್ಷಣವನ್ನು ಪಡೆದುಕೊಂಡು ಬರುವಂಥ ಒಂದು ಸಂದರ್ಭ ಇದು ಬಹಳ ಎರಡು ಮೂರು ದಶಕಗಳಿಂದ ಬಹಳ ದೊಡ್ಡ ಪ್ರಮಾಣದೊಳಗೆ ಬೆಳೆದು ಬಿಟ್ಟದ ಇದು. ಆದರೆ ನಾವೆಲ್ಲರೂ ಖುಷಿ ಪಡುವಂಥ ಸಂಗತಿ ಏನು ಅಂದರೆ, ನಮ್ಮ ಕಡೆಯವರು ಅತ್ಯುನ್ನತ ದರ್ಜೆಯ ಶಿಕ್ಷಣ ಸಿಗಬೇಕು ಅಂದರೆ ಬೆಂಗಳೂರಿಗೆ ಮಂಗಳೂರಿಗೆ ಹೋಗಬೇಕಾದ ಯಾವ ಅನಿವಾರ್ಯತೆಯೂ ಇಲ್ಲ. ಬೆಂಗಳೂರು ಮತ್ತು ಮಂಗಳೂರಿನ ಜನಾನೇ ಮಣಕವಾಡಕ್ಕೆ ಬಂದು ಕಲಿಬೇಕು ಅಂಥ ಶಾಲೆಯನ್ನು ಪರಮ ಪೂಜ್ಯರು ನಿರ್ಮಾಣ ಮಾಡ್ಯಾರಲ್ಲ, ನಾವೆಲ್ಲರೂ ಖುಷಿ ಪಡಬೇಕು. ನೀವು ಇಷ್ಟ ಚಪ್ಪಾಳೆ ತಟ್ಟರೆ ಸಾಕಾಗಂಗಿಲ್ಲ, ಕೈ ಮೇಲೆತ್ತಿ ಎರಡು ಕೈ ಮೇಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನಾವು ಅಭಿನವ ಮೃತ್ಯುಂಜಯ ಸ್ವಾಮಿಗಳವರನ್ನ ಅಭಿನಂದಿಸಬೇಕು. ನೋಡ್ರಿ, ವಯಸ್ಸು ಭಾಳ ಸಣ್ಣದ, ಆದ್ರೆ ಹುರುಪು ಭಾಳ ಅದ ರೀ ಅವ್ರ ಹತ್ರ. ಹತ್ತು ಜನ ಸ್ವಾಮಿಗಳು ಸೇರಿ ಮಾಡುವಂತಹ ಕಾರ್ಯಗಳನ್ನು ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನು ಅವ್ರು ಪಡ್ಕೊಂಡಾರ. ನಾನು ಯಾಕೆ ಈ ಮಾತುಗಳನ್ನು, ಅಭಿಮಾನದ ಮಾತುಗಳನ್ನು ಹೇಳ್ತೀನಿ ಅಂದರೆ, ಒಂದು ಸಂದರ್ಭ ಅಪ್ಪ ಅವರು ಮೃತ್ಯುಂಜಯ ಶಿವಯೋಗೀಶ್ವರ ಮಹಾಸ್ವಾಮಿಗಳವರು ಸೂರ್ಯೋಪಾಸಕರಾಗಿ ಭಕ್ತ ಬಂಧುಗಳ ಬದುಕನ್ನು ಬೆಳಗಿದಂತಹ ಮಹಾತ್ಮ ಅಂತ ನಾವು ಹೇಳ್ತೀವಲ್ಲ, ಆ ಗುರುಗಳು ಈ ಸಾರಿ ಜಾತ್ರೆನ ಮಾಡೋದು ಬೇಡಪ್ಪ ಅಂದ್ರೆ ಅವರು. ಎಲ್ಲ ಭಕ್ತರು ಆಶ್ಚರ್ಯ ಆದರು. ಆಶ್ಚರ್ಯಚಕಿತರಾಗಿ ಅಜ್ಜರ ಹತ್ರ ಬಂದು ಕೇಳಿದ್ರು, ಯಾಕೆ ಜಾತ್ರೆ ಮಾಡೋದು ಬೇಡ್ರಿ ಅಜ್ಜಾರ ಅಂತ. ನೋಡಪ್ಪ, ನಮ್ಮ ನಮ್ಮ ಊರಿನೊಳಗೆ ಎಲ್ಲ ಬಡ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಕ್ಕೆ ಬರ್ತಾರಂದ್ರೆ ಅವ್ರ ಬದುಕನ್ನು ಕಟ್ಟುವಂಥದ್ದು ಭಾಳ ಮುಖ್ಯನ ಹೊರತು ಜಾತ್ರೆ ಮುಖ್ಯ ಅಲ್ಲ ಅಂತ ಹೇಳಿ ಜಾತ್ರೆಯನ್ನು ಮೊಟಕುಗೊಳಿಸಿ ಅಸಂಖ್ಯಾತ ವಿದ್ಯಾರ್ಥಿಗಳ ಬದುಕನ್ನು ಬೆಳಗಿರುವಂತಹ ಅಪರೂಪದ ಸೂರ್ಯ ಯಾರು ಅಂದರೆ ಮೃತ್ಯುಂಜಯಪ್ಪ ಅವರು.
ಜಾತ್ರೆಗೆ ಎಷ್ಟು ಘನತೆ ಐತಲ್ಲ, ಅಷ್ಟೇ ಘನತೆ ಗೌರವಗಳನ್ನು ಸಣ್ಣ ಸಣ್ಣ ಮಕ್ಕಳ ಬದುಕಿಗೆ ನೀಡಿದ್ರಲ್ಲ, ಅದು ಭಾಳ ಅಂದ್ರೆ ಭಾಳ ದೊಡ್ಡದಾಗಿರುವಂಥ ವಿಚಾರ ಇದು. ಒಂದು ಸಂದರ್ಭದಲ್ಲಿ ಮಕ್ಕಳನ್ನು ಹೆಂಗೆ ಪ್ರೀತಿ ಮಾಡಬೇಕು ಅಂತ ನಾವು ಕೇಳಿದೀವಿ ಅಂದರೆ, ಧಾರವಾಡದ ಮೃತ್ಯುಂಜಯ ಅಪ್ಪಗಳವರ ಹಾಗೆ ನಾವು ಮಕ್ಕಳನ್ನು ಪ್ರೀತಿ ಮಾಡಬೇಕು ಅಂತ ನಾವು ಪುಸ್ತಕದೊಳಗೆ ಓದ್ತಿದ್ವಿ. ಈ ಸಮಾಜವನ್ನು ಹೆಂಗೆ ಪ್ರೀತಿ ಮಾಡಬೇಕು ಅಂದ್ರೆ, ನಮಗೆಲ್ಲ ಪರಮಾರಾಧ್ಯರಾಗಿರುವಂತಹ ಹಾನಗಲ್ಲ ಗುರುಕುಮಾರ ಸ್ವಾಮಿಗಳವರಂಗ ಸಮಾಜವನ್ನು ಪ್ರೀತಿ ಮಾಡಬೇಕು ಅಂತ ನಾವು ಪುಸ್ತಕದೊಳಗೆ ಕೇಳ್ತಿದ್ವಿ. ಹಂಗ ಸಣ್ಣ ಸಣ್ಣ ಮಕ್ಕಳು, ಬಡವರು, ಅವ ಅಂತ ಎಲ್ಲ ಬಡವರಿಗೂ ಕೂಡ ಸಮಾನವಾಗಿರುವಂಥ ಒಂದು ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಈ ಮಠದಲ್ಲಿ ಒಂದು ಅದ್ಭುತವಾಗಿರುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರುವಂಥ ಗುರುಗಳು ಅಂತ ನಾವೆಲ್ಲ ಹೃದಯ ತುಂಬಿ ಕೊಂಡಾಡ್ತೀವಿ ಅಂದರೆ ಸಣ್ಣದೇನಲ್ಲ ಅದು. ಆರು ಸಾವಿರ ರೂಪಾಯಿ ಕೂಡಿಸ್ಬೇಕು ನೋಡ್ರಪ್ಪ ನೀವು ಈ ಸರಿ ಜಾತ್ರೆಗೆ ಅಂತ ಹೇಳಿದ್ರು ಅಜ್ಜಾರು. ಯಾವಾಗೂ ಹೇಳಲಾರ್ದಂಥ ಸಂದರ್ಭ. ಅಪ್ಪ ಅವ್ರು ಯಾಕೆ ಇವತ್ತು ಈ ಸಾರಿ ಆರು ಸಾವಿರ ರೂಪಾಯಿನ ಕೂಡಿಸ್ಬೇಕಂತ ತಿಳ್ಕೊಂಡು ಹೇಳಕತ್ತಾರ ಅಂತ ಎಲ್ಲ ಮಂದಿ, ನಿಮ್ಮೆಲ್ಲ ಹಿರಿಯರು ಏನದಾರಲ್ರಿ, ನಿಮ್ಮ ಅಜ್ಜ ನಿಮ್ಮಪ್ಪ, ಹಾ ಪಡೇಸೂರು ಊರು ನೋಡ್ರಿ, ನಂಗೆ ಅವಾಗಿಂದ ನೆನಪು ಬರ್ತಾ ಇರಲಿಲ್ಲ. ಪಡೇಸೂರು ಅನ್ನುವಂತಹ ಊರಿನೊಳಗೆ ಈ ಸಾರಿ ಜಾತ್ರೆಯೊಳಗೆ ನೀವೆಲ್ಲರೂ ಆರು ಸಾವಿರ ರೂಪಾಯಿಗಳನ್ನು ಕೂಡಿಸ್ಬೇಕು ಅಂತ ತಿಳ್ಕೊಂಡು ಎಲ್ಲ ಭಕ್ತರಿಗೆ ಹೇಳಿದ್ರು. ನಮ್ಮ ಅಜ್ಜ ಯಾವಾಗೂ ರೊಕ್ಕ ಕೇಳವಲ್ಲ, ಆರ ಸಾವಿರ ರೂಪಾಯಿ ಯಾಕೆ ಕೂಡಿಸ್ಬೇಕಂತಾರ ಅಂತ ತಿಳ್ಕೊಂಡು ಎಲ್ಲರೂ ಆಶ್ಚರ್ಯಚಕಿತರಾಗಿ ಹುಬ್ಬು ಗಂಟಿಕೊಂಡು ನೋಡುವಂಥ ಒಂದು ಸಂದರ್ಭದಲ್ಲಿ ಎಲ್ಲ ರೊಕ್ಕ ಕೂಡಿದ ಮೇಲೆ ಅಜ್ಜಾರು ಏನು ಮಾಡ್ತಾರ ಅಂತ ತಿಳ್ಕೊಂಡು ಕೌತುಕದಿಂದ ಎಲ್ಲರೂ ನೋಡಕತ್ತಿದ್ರು. ಅವ್ರು ಏನೂ ಮಾಡಲಿಲ್ಲ. ಈ ಊರಾಗ ಒಂದು ಚಲೋ ಕನ್ನಡ ಶಾಲೆ ಇಲ್ಲಪ್ಪ, ಈ ಊರೊಳಗೆ ಆರು ಸಾವಿರ ರೂಪಾಯಿ ತಗೊಂಡು ಒಂದು ಒಳ್ಳೆಯ ಕನ್ನಡ ಶಾಲೆಯನ್ನು ನೀವು ಕಟ್ಟಬೇಕು ಅಂತ ತಿಳ್ಕೊಂಡು ಆ ಊರಿಗೆ ಕೊಟ್ಟು ಬಂದಂಥವ್ರು ಪರಮ ಪೂಜ್ಯರು. ಇವತ್ತು ಆ ಶಾಲೆ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಕತ್ತದೆ ಅಂದ್ರೆ ನೀವು ವಿಚಾರ ಮಾಡಬೇಕು. ಈಗ ನಾವೆಲ್ಲ ಶಾಲೆಗಳನ್ನು ಕಟ್ತೀವಿ, ಈಗ ನಾವು ಕಾಲೇಜುಗಳನ್ನು ಪ್ರಾರಂಭ ಮಾಡ್ತೀವಿ, ಈಗ ನಾವು ಮೆಡಿಕಲ್ ಕಾಲೇಜುಗಳನ್ನು ಪ್ರಾರಂಭ ಮಾಡುವಂತಹ ಎಲ್ಲ ಸೌಲಭ್ಯಗಳು ಸೌಕರ್ಯಗಳು ನಮಗದಾವ. ಒಂದು ನೂರು ವರ್ಷದ ಹಿಂದೆ ಕನ್ನಡ ಶಾಲೆಯನ್ನು ಪ್ರಾರಂಭ ಮಾಡಿ ಕನ್ನಡ ಭಾಷೆ ಉಳಿಬೇಕು, ಕನ್ನಡ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಕೆಲಸವನ್ನು ಮಾಡಿದ್ರಲ್ಲ, ಇದಕ್ಕಿಂತನೂ ದೊಡ್ಡ ಭಾಗ್ಯ ಇನ್ನೇನದ ಹೇಳ್ರಿ. ಅದಕ್ಕೆ ನಾನು ಹೇಳೋದು, ಯಾವ್ಯಾವುದೋ ಭಾಗ್ಯ ಯಾವ್ಯಾವುದೋ ಭಾಗ್ಯ ಅಂತ ತಿಳ್ಕೊಂಡು ಕೈ ಮೇಲೆ ಎತ್ತಿ ಬಹಳ ಜನ ಹೇಳ್ತಿರ್ತಾರೆ, ಅದು ಯಾವುದೂ ಭಾಗ್ಯ ಅಲ್ಲ. ಮೃತ್ಯುಂಜಯಪ್ಪನ ಜಾಗದೊಳಗೆ ನೆಲದ ಮೇಲೆ ಕುಂತ್ಕೊಂಡು ಎಲ್ಲ ಗುರುಗಳ ಆಶೀರ್ವಚನವನ್ನು ಕೇಳುವಂಥ ಭಾಗ್ಯ ಏನೈತಲ್ಲ, ಇದಕ್ಕಿಂತನೂ ದೊಡ್ಡ ಭಾಗ್ಯ ಮತ್ತೊಂದು ಯಾವುದೂ ಇಲ್ಲ ಅಂತ ನಾವೆಲ್ಲರೂ ಭಾವಿಸ್ಕೊಳ್ಬೇಕು. ಈಗ ಗುರುಗಳು ಮತ್ತೊಂದು ಸಂಕಲ್ಪ ಮಾಡ್ಯಾರ. ಅವ್ರು ಸುಮ್ಮನೆ ಕುಂಡ್ರವ್ರಲ್ರಿ, ಅವರು ನಿರಂತರವಾಗಿ ಅಡ್ಡಾಡೋರು, ನಿರಂತರವಾಗಿ ಕೆಲಸ ಮಾಡ್ಬೇಕನ್ನೋರು. ಈ ಸದ್ಯದರೊಳಗನ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕು ಅಂತ ತಿಳ್ಕೊಂಡು ಅವ್ರು ಕನಸು ಕಟ್ಕೊಂಡಾರ. ನೋಡ್ರಿ, ನಾವೆಲ್ಲರೂ ಮುಂಜಾನೆ ಎದ್ದ ತಕ್ಷಣ ಕೈಚೀಲ ತಗೊಂಡು ಹುಬ್ಬಳ್ಳಿಗೆ ಹೋಗ್ಬೇಕಂದ್ರೆ ಇವತ್ತೊಂದು ಎಂತ ಎಲ್ಲ ಕಡೆಗೂ ಆ ಒಂದು ವ್ಯವಸ್ಥೆ ಅದ. ಹುಬ್ಬಳ್ಳಿ ಅಂದ್ರೆ ಭಾಳ ದೊಡ್ಡ ಊರು ಅಂತ ಹೇಳಿ ಎಲ್ಲರೂ ಮುಂಜಾನೆ ಎದ್ದ ತಕ್ಷಣ ನಾಷ್ಟ ಮಾಡಿ ಆಹಾರವನ್ನು ಸ್ವೀಕಾರ ಮಾಡಿ ನಾವೆಲ್ಲರೂ ಹುಬ್ಬಳ್ಳಿಗೆ ವ್ಯಾಪಾರಕ್ಕಾಗಿನೋ ದವಾಖಾನೆಗನೋ ಮತ್ತು ಶಿಕ್ಷಣವನ್ನು ಪಡ್ಕೊಳ್ಳೋ ಸಲುವಾಗಿನೋ ಆ ಕಡೆಗೆ ಹೊರಟ್ರೆ, ಈಗ ಅಪ್ಪ ಅವ್ರು ಎಂಥ ಒಂದು ಅದ್ಭುತವಾಗಿರುವಂತಹ ಕಾಯಕ ಕೈಂಕರ್ಯವನ್ನು ಮನಕುವಾಡದೊಳಗೆ ನೀಡ್ಯಾರಂದ್ರೆ, ಹುಬ್ಬಳ್ಳಿ ಧಾರವಾಡ ಮಂದಿನ ಇವತ್ತು ನಾಷ್ಟ ಗೀಷ್ಟ ಮಾಡಿ ಕೈಚೀಲ ತಗೊಂಡು ಈ ಕಡೆ ಬರುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಯಾರಲ್ಲ, ಇದಕ್ಕಿಂತನೂ ದೊಡ್ಡದು ಇನ್ನೇನದ ಹೇಳ್ರಿ. ಇದೇ ಮಾತುಗಳನ್ನು ಹಾನಗಲ್ಲ ಗುರುಕುಮಾರ ಶಿವೇಗಳವ್ರು ಆಡೋರು. ಮಠದಿಂದ ಸ್ವಾಮಿಗಳಿಗೆ ಗೌರವ ಬಂತು ಅಂದ್ರೆ ಅದು ಪಕ್ಕಾ ಅಲ್ಲ ಅನ್ನೋರು. ಸ್ವಾಮಿಗಳಿಂದಾಗಿ ಮಠಕ್ಕೆ ಗೌರವ ಬರಬೇಕು ಅಂತ ಗುರುಗಳು ಯಾವಾಗಲೂ ಹೇಳೋರು ನಮ್ಮ ಅಜ್ಜಾರು. ಇದರ ಅರ್ಥ ಏನು ಅಂದ್ರೆ, ಒಂದು ಮಠ ಬೆಳೀತದ, ಆ ಪ್ರತಿಷ್ಠಿತವಾಗಿರುವಂತಹ ಪೀಠದಿಂದ ಸ್ವಾಮಿಗಳಿಗೆ ಗೌರವ ಬಂತು ಅಂದ್ರೆ ಅದೇನು ದೊಡ್ಡ ವಿಷಯ ಏನಲ್ಲ ಅದು. ಆದ್ರೆ ಒಬ್ಬರು ಸ್ವಾಮಿಗಳಿಂದ ಆ ಮಠದ ಘನತೆ ಗೌರವಗಳು ಹೆಚ್ಚಾಗ್ತಾವ ಅಂದ್ರೆ ಅದು ಭಾಳ ಅಂದ್ರೆ ಭಾಳ ದೊಡ್ಡ ವಿಚಾರ ಆಗ್ತದೆ. ಹಂಗ ಮಣಕವಾಡದ ಪರಮ ಪೂಜ್ಯರಿಗೆ ಈ ಮಠದಿಂದನೂ ಅವರಿಗೆ ಗೌರವ ಬಂದದ, ಒಂದು ತೂಕ ಹೆಚ್ಚಾಗಿ ಅವರಿಂದಾಗಿ ಮಣಕವಾಡದ ಮಠಕ್ಕೆ ಒಂದು ಬಹಳ ದೊಡ್ಡ ಗೌರವ ಬಂದದ ಅನ್ನುವಂಥದ್ದನ್ನ ನಾವೆಲ್ಲರೂ ಹೇಳಬೇಕಾಗ್ತದೆ. ಅವರ ನಿರಂತರ ಕ್ರಿಯಾಶೀಲತೆ ಏನೈತಲ್ಲ ಅದು ಎಲ್ಲರಿಗೂ ಕೂಡ ಆದರ್ಶ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಷ್ಟು ಚಲೋ ಕುಂತೀರಿ ನೋಡ್ರಿ ನೀವು. ಅವಾಗಿಂದ ಮೈಕ್ ಹಿಡ್ಕೊಂಡು ಅವ್ರು ಅದನ್ನ ಹೇಳಾಕತ್ತಿದ್ರು, ಚಂದ ಕುಂಡಿರ್ಬೇಕು ನೀವೆಲ್ಲ, ಗುರುಗಳು ಬಂದು ಕೂತಾರ, ಹೆಂಗ ಕುಂಡಿರ್ಬೇಕಂದ್ರೆ ಶಾಸ್ತ್ರ ಕೇಳಕ್ ಕುಂಡಿರ್ತಾರಲ್ಲ ಹಂಗೆ ನೀವೆಲ್ಲ ಕುಂಡಿರ್ಬೇಕು ಅಂತ ತಿಳ್ಕೊಂಡು ಮೇಲಿಂದ ಮೇಲೆ ಹೇಳ್ತಿದ್ರು. ನೀವು ಅಭಿನವ ಸಿದ್ಧಾರೂಢ ಸ್ವಾಮಿಗಳದಾರ, ಅವರೆಲ್ಲ ಶಾಸ್ತ್ರಗಳನ್ನು ಹೇಳುವಂಥ ವೇದಿಕೆಗಳಲ್ಲಿ ಎಲ್ಲರೂ ಹೆಂಗೆ ಕೂತಿರ್ತಾರೆ ಅಂದ್ರೆ ಚಪ್ಪಾಳೆ ಸುಧಾ ತಟ್ಟಂಗಿಲ್ರಿ ಅವ್ರು. ಈಗ ಸ್ಟ್ಯಾಚ್ಯೂ ಅಂತ ಆಟ ಆಡ್ತಾರೆ ಗೊತ್ತೇನ್ರಿ, ಹೆಂಗೆ ಕೂತ್ ಬಿಡುದ್ರಿ ಇಲ್ಲಿ ಅವ್ರ ಹೊಟ್ಟೆ ಯಾಕಡೆ ಈ ಕಡೆ ಅಳಗಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಶಾಸ್ತ್ರವನ್ನು ಕೇಳೋದು ಅಂದ್ರೆ ಕೇಳೇ ಬಿಡೋದು, ಅಂದ್ರೆ ಶಾಸ್ತ್ರವನ್ನೇ ಅಮೂಲಾಗ್ರವಾಗಿ ಕೇಳೋದು. ಹಂಗೆ ನೀವೆಲ್ಲ ಕೂತ್ಕೊಳ್ಬೇಕು ಅಂತ ತಿಳ್ಕೊಂಡು ಒಂದ ಮಾತು ಹೇಳಿದ್ರು, ಎಲ್ಲರೂ ಬಂದು ಒಂದೇ ಲೈನ್ಯಾಗ ಕೂತ್ಕೊಂಡ್ರಿ, ನೀವು ಎಲ್ಲರೂ ಕೂತ್ಕೊಂಡ್ರಿ. ನೀವೆಲ್ಲರೂ ಯಾಕೆ ಇಷ್ಟು ಚಲೋತ್ತಂಗೆ ತಯಾರಾಗಿರಿ ಅಂದಾಗ ನನಗೆ ಹಾವೇರಿ ಅಜ್ಜಾರ್ ಅಂತಿದ್ರು, ಆ ಕುಂಟು ಕುದುರೆ ಕತೆ ಹೇಳ್ತಿರಲ್ರಿ ಅದನ್ನ ಹೇಳ್ರಿ, ಅದು ಭಾಳ ಬರೋಬರ್ ಐತಿ ಅಂತಿದ್ರು ಅವ್ರು.
ಸುಮ್ಮನೆ ಬರ್ರಿ ಅಂದ್ರೆ ಯಾವ ಜನನೂ ಬರುವುದಿಲ್ಲ. ಯಾವ ವ್ಯಕ್ತಿಯಲ್ಲಿ ಜನವನ್ನ ಆಕರ್ಷಣೆ ಮಾಡುವಂಥ ಶಕ್ತಿ ಇದೆಯೋ, ಅನೇಕ ವ್ಯಕ್ತಿಗಳ ಮನಸ್ಸು ಸೊರಗಿ ಹೋಗಿರ್ತಾವ, ಕರಗಿ ಹೋಗಿರ್ತಾವ. ಬದುಕಿನಲ್ಲಿ ಏನೊಂದನ್ನು ಸಾಧನೆ ಮಾಡಬೇಕು ಅನ್ನುವಂಥ ಇಚ್ಛೆಗಳಿಲ್ದನೆ ಅವ ಬಹಳ ಸಮಾಜದಿಂದ ದೂರ ಉಳಿದಂಥ ಪ್ರಸಂಗದಲ್ಲಿ ಅಂಥ ವ್ಯಕ್ತಿಗಳು ಒಂದು ಕ್ಷಣವಾದರೂ ಸತ್ಸಂಗದಲ್ಲಿ ಬಂದು ಕುಳಿತುಕೊಂಡ್ರು ಅಂದರೆ ಬದುಕಿನಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥ ಅದಮ್ಯವಾಗಿರುವ ಚೈತನ್ಯವನ್ನು ತುಂಬಿಕೊಂಡು ಹೋಗುವಂಥ ಅಪರೂಪದ ಜಾಗ ಅಂತಿದ್ರೆ ಅದು ಪ್ರವಚನದ ವೇದಿಕೆ ಅನ್ನುವುದನ್ನು ನಾವೆಲ್ಲ ನೆನಪಿನಲ್ಲಿಟ್ಟುಕೊಂಡಿರಬೇಕು. ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಕೂಡೋದು, ಸುಮ್ಮನೆ ಚಪ್ಪಾಳೆ ಮಾಡೋದಲ್ಲ. ನೀವು ಇಲ್ಲಿ ಕೂತಂಥವ್ರು ಹತ್ತು ಹನ್ನೆರಡು ಸಾವಿರ ಜನ ಇರಬಹುದು. ನಿಮ್ಮೆಲ್ಲರಿಗೂ ಇದು ಉಪಯೋಗಕ್ಕೆ ಬರ್ತೈತಿ ಅಂತಲ್ಲ. ಕೂತ್ಕೊಂಡಂಥ ಹತ್ತು ಹನ್ನೆರಡು ಸಾವಿರ ಜನರ ಮಧ್ಯದಲ್ಲಿ ಯಾವನೋ ಒಬ್ಬ ವ್ಯಕ್ತಿಗೆ ಇದರ ಅವಶ್ಯಕತೆ ಇರ್ತದೆ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚನ್ ಮಾಂ ವೇತ್ತಿ ತತ್ವತಃ.
ಲಕ್ಷ ಲಕ್ಷ ಮನುಷ್ಯರಿರ್ತಾರ, ಒಬ್ಬರಲ್ಲ ಇಬ್ಬರಲ್ಲ ನಡೀತದಲ್ಲ. ಆವಾಗ ಮೊದಲು ನಿಮ್ಮ ಮನೆಗೆ ಬರುವಂಥವಳು ಯಾರು ಅಂದ್ರೆ ಲಕ್ಷ್ಮಿ. ದೇವರ ಧ್ಯಾನವನ್ನು ಮಾಡಕತ್ರಿ ಅಂದ್ರೆ ನಿಮ್ಗೆ ಸಂಪತ್ತಿನ ಕೊರತೆ ಎಂದೂ ಆಗುವುದಿಲ್ಲ, ಹಣದ ಕೊರತೆ ನಿಮಗೆ ಆಗುವುದಿಲ್ಲ. ಕಷ್ಟಗಳ ಪ್ರಸಂಗ ಬಂದಾಗಲೆಲ್ಲ ಪರಮಾತ್ಮನನ್ನ ಕಣ್ಣು ಮುಚ್ಚಿ ನೀವು ಧ್ಯಾನ ಮಾಡಿಬಿಟ್ರೆ ಸಾಕು, ಆ ಕಷ್ಟದ ಸಮಯದಲ್ಲಿ ಬಂದು ಕೈ ಹಿಡಿದು ಮುನ್ನಡೆಸುವಂಥವನು ಯಾರು ಅಂದ್ರೆ ಪರಮಾತ್ಮ. ಹಾಗೆ ಅನೇಕ ಜನ ಅಂಥ ಯೋಗಿಗಳಲ್ಲಿ ನೀವು ಬಹಳಷ್ಟು ಸಾರಿ ಮೃತ್ಯುಂಜಯ ಅಪ್ಪಗಳನ್ನ ನೆನೆಸಿದ್ರೆ ಸಾಕು, ಆತನ ಧ್ಯಾನವನ್ನು ನೀವು ಮಾಡಿದ್ರೆ ಸಾಕು, ಬಂದಂಥ ಕಷ್ಟಗಳೆಲ್ಲ ಕ್ಷಣಾರ್ಧದಲ್ಲಿ ಮಾಯವಾಗುವುದನ್ನು ಅವರ ಚರಿತ್ರೆಯಿಂದ ನಾವು ನೋಡ್ತೀವಿ. ದೇವರನ್ನ ತಿಳಿಬೇಕು ಅಂತ ಹೊರಟ್ರೆ ಸಂಪತ್ತು ಅನ್ನುವಂಥದ್ದು ನಮ್ಮ ಹತ್ತಿರಕ್ಕೆ ಬಂತು ಅಂದ್ರೆ ಮೂಲವಾಗಿ ತಿಳಿಬೇಕನ್ನುವ ದೇವರನ್ನ ನಾವು ಮರೆತು ಬಿಡ್ತೀವಿ. ಅದಕ್ಕೆ ಮಹಾತ್ಮ ಬಸವಣ್ಣವರು ಹೇಳ್ತಾರೆ, ಕಾಂಚನವೆಂಬ ನಾಯಿಯ ನೆಚ್ಚಿ ನಿಮ್ಮ ನಾ ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಹುದಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ನಮ್ಮ ಭಕ್ತಿ ನಮ್ಮ ಶ್ರದ್ಧೆಯನ್ನ ಕೆಡಿಸುವಂಥದ್ದು ಯಾವುದು ಅಂದ್ರೆ ನಮ್ಮೊಳಗೆ ಬಂದು ಹೋಗುವಂಥ ಸಂಪತ್ತು, ರೊಕ್ಕ. ರೊಕ್ಕ ಬಂತು ಅಂದ್ರೆ ಮನುಷ್ಯನ ಸ್ವಭಾವ ಏನಾಗ್ಬಿಡ್ತದಂದ್ರೆ ಪರಮಾತ್ಮನನ್ನೇ ಮರೆಸ್ತದಂತ ಬಸವಣ್ಣವ್ರು ಹೇಳ್ತಾರೆ. ನಿನ್ನ ಮರೆಯುವುದಕ್ಕೆ ಕಾರಣ ಯಾವುದು ಅಂದ್ರೆ ಕಾಂಚನ. ಆ ಕಾಂಚನವನ್ನ ನಾಯಿಗೆ ಹೋಲಿಕೆ ಮಾಡಿದ್ದಾರೆ. ಆ ನಾಯಿಯನ್ನು ನಾವು ನೆಚ್ಚಿಕೊಂಡು ಪರಮಾತ್ಮನನ್ನ ಮರೆತು ಬಿಡ್ತೀವಿ. ಆದರೆ ನಮ್ಮ ಭಕ್ತಿ ನಮ್ಮ ಶ್ರದ್ಧಾ ಹಿಂಗಾಗ್ಬೇಕಲ್ಲ. ನಾವೆಷ್ಟು ಪರಮಾತ್ಮನ ಧ್ಯಾನವನ್ನು ಮಾಡ್ತೀವಿ, ಪರಮಾತ್ಮನಲ್ಲಿ ಅನ್ಬೇಕು, ಪರಮಾತ್ಮ ನನ್ನ ಭಕ್ತಿ ನನ್ನ ಶ್ರದ್ಧಾ ನನ್ನ ಧ್ಯಾನಕ್ಕೆ ಒಲಿದು ನೀನು ಬೇಕಾದಷ್ಟು ಸಂಪತ್ತನ್ನು ನನಗೆ ಅನುಗ್ರಹ ಮಾಡು, ಆದರೆ ನಿನ್ನನ್ನು ಮರೆತು ಬದುಕುವಂತೆ ಮಾತ್ರ ನನಗೆ ನೀನು ಮಾಡಬೇಡ ಅಂತ ಮೃತ್ಯುಂಜಯಪ್ಪನಲ್ಲಿ ಮೊದಲು ನಾವು ಪ್ರಾರ್ಥನಾ ಮಾಡಬೇಕಾಗಿರುವಂಥದ್ದು. ಮೊದಲು ನೀನು ಬೇಕು, ಆಮೇಲೆ ಸಂಪತ್ತು ಉಳಿದದ್ದೆಲ್ಲ ಅಂತ ಯಾರು ಪ್ರಾರ್ಥನೆಯನ್ನು ಮಾಡಿ ಬರುವಂಥ ಸಂಪತ್ತನ್ನು ಹತ್ತಿರಕ್ಕೆ ಸಹಿಸಿಕೊಳ್ಳದೇನೆ ಮುಂದೆ ಪ್ರವಾಸವನ್ನು ಮಾಡ್ತಾರಲ್ಲ, ಅವರಿಗೆ ಪರಮಾತ್ಮನ ದರ್ಶನ ಆಗ್ತದೆ. ಇಲ್ಲಿ ಬಂದಂಥವ್ರು ಲಕ್ಷ ಲಕ್ಷ ಜನ ನೀವೇನು ಕೂತ್ಕೊಂಡಿರಿ, ಎಲ್ಲರಿಗೂ ದೇವರು ಬೇಕು ಅಂತ ಎಷ್ಟು ಮಂದಿಗೆ ಇಚ್ಛೆ ಅದ? ಕೈ ಎತ್ತರಿ ದೇವರ ದರ್ಶನ ಮಾಡ್ಬೇಕಂತ. ಎಲ್ಲರಿಗೂ ದೇವರ ದರ್ಶನ ಮಾಡ್ಬೇಕಂತ ಇಚ್ಛೆ ಅದ. ಅಲ್ಲೇ ಮೃತ್ಯುಂಜಯ ಅಜ್ಜರ ಹತ್ರ ಬಂಗಾರದ ಗಟ್ಟಿಗಳನ್ನ ಇಟ್ಟಾರಂತ.
ಅವು ಯಾರಿಗೆ ಬೇಕಾಗ ಎದ್ದು ಹೋಗಿ ಅವನು ತಗೋರಿ, ದೇವ್ರಷ್ಟ ಬೇಕನ್ನೋರು ಇಲ್ಲಿ ಕೂಡ್ರಿ. ನಿಮಗೆ ಗೊತ್ತದ ಅಲ್ಲೇನು ಇಲ್ಲ ಅಂಥೇಳಿ ಇಲ್ಲಿ ಕೂತ್ಕೊಂಡಿರಿ ನೀವು. ಕರೆ ಕರೆ ಅದಾವು ಅಂತ ಒಬ್ರು ಯಾರ ಅಲ್ಲಿಂದ ಸುದ್ದಿ ತಂದ್ರು ಅಂದ್ರೆ ನಮ್ಮ ಮುಂದೆ ಒಬ್ಬರು ಕೂಡಂಗಿಲ್ಲ ನೀವು. ಅಂತೀರಿ ಅಜ್ಜವ್ರ ದೇವ್ರನ್ನ ತೊಗೊಂಡು ಏನು ಮಾಡ್ತೀರಿ, ದೇವ್ರಂತ ಬಂಗಾರ ತೊಗೊಂಡೋಗಿ ಮನ್ಯಾಗ ಇಟ್ಕೋಬೇಕು ಅಂತ ವಿಚಾರ ಮಾಡ್ತೀರಿ. ಆದ್ರೆ ಮೃತ್ಯುಂಜಯ ಅಜ್ಜನ ಭಕ್ತರು ಇಷ್ಟು ನೀವು ಗಟ್ಟಿ ಅದಿರಲ್ಲ, ಬಂಗಾರದ ಗಟ್ಟಿ ತಂದು ಮುಂದಿಟ್ರು, ಬೆಳ್ಳಿ ಗಟ್ಟಿ ತಂದು ಮುಂದಿಟ್ರು, ಬಂಗಾರ ಬೆಳ್ಳಿ ನಮ್ಗೆ ದೊಡ್ಡದಲ್ಲ ಅಜ್ಜ, ನಿನ್ನ ಕೃಪಾ ದೊಡ್ಡದು ಅಂತ ಮೃತ್ಯುಂಜಯ ಅಜ್ಜ ನಾವು ಗಟ್ಟಿಯಾಗಿ ಹಿಡಿದು ಬಿಟ್ವಿ ಅಂದ್ರೆ ಅವ ಬಂಗಾರ ಬೆಳ್ಳಿ ಸಮೇತವಾಗಿಯೇ ನಮ್ಮ ಹತ್ರಕ್ಕೆ ಬರ್ತಾನೆ. ಅದು ಬಹಳ ದೊಡ್ಡದದು, ಅದು ಬಹಳ ದೊಡ್ಡದದೆ. ಅದಕ್ಕೆ ಕಾಂಚನವನ್ನು ನೆಚ್ಚಿ ಪರಮಾತ್ಮನನ್ನು ಮರೆಯುವುದಕ್ಕಿಂತಲೂ ಪರಮಾತ್ಮನನ್ನು ಅನನ್ಯವಾಗಿ ನಮ್ಮ ಹೃದಯದಲ್ಲಿ ನಾವು ಆತನ ಧ್ಯಾನವನ್ನು ಮಾಡಬೇಕು. ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾಧವ. ಇಡೀ ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಯಾವುದೇ ಊರಿಗೆ ಹೋಗಲಿ, ಯಾವುದೇ ನಾಡಿಗೆ ಹೋಗಲಿ, ಅವ್ರದ್ದೊಂದು ಮಂತ್ರ ಯಾವುದು ಅಂದರೆ ಅಂಥ ನಾಡಿನ ಅನೇಕ ಜನ ಮಹಾತ್ಮರ ಚರಿತ್ರೆಗಳನ್ನು ಜನರ ಮನಸ್ಸಿನಲ್ಲಿ ಬಿತ್ತೋದು, ಆ ಜನಮಾನಸದಲ್ಲಿ ಅಜ್ಞಾನದ ಕತ್ತಲೆಯನ್ನು ಕಳೆಯೋದು. ಮಣಕವಾಡದೊಳಗೆ ಬಹಳ ನಾವು ಎಣಿಸಿದ್ವಿ ಅಂದ್ರೆ ಒಂದು ಎರಡು ಎರಡೂವರೆ ಸಾವಿರ ಜನ ಸಿಗ್ಬೋದು. ಆದರೆ ಈ ವೇದಿಕೆಗೆ ಹತ್ತಿಪ್ಪತ್ತು ಸಾವಿರ ಜನ ಬಂದು ಕೂತ್ಕೊಂಡು ಜಾತ್ರೆ ಮಾಡ್ತೀವಿ ಅಂದ್ರೆ ಈ ಎಲ್ಲ ಮನಸ್ಸುಗಳು ಎಲ್ಲಿಂದ ಬಂದವು ಅಂದ್ರೆ ಮಣಕವಾಡದ ಸುತ್ತಮುತ್ತಲಿರುವಂಥ ಎಲ್ಲ ಹಳ್ಳಿಗಳ ಭಕ್ತರ ಮನಸ್ಸನ್ನು ಕಟ್ಟಿದಂಥವ್ರು ಯಾರು ಅಂದರೆ ಅಭಿನವ ಮೃತ್ಯುಂಜಯ ಸ್ವಾಮಿಗಳು. ಅವರು ಹಳ್ಳಿಗಳಿಗೆ ಹೋದಾಗಲೆಲ್ಲ ಅವರ ಹರಿತವಾದ ಅಸ್ತ್ರ ಯಾವುದು ಅಂದರೆ ಪ್ರವಚನ. ಒಂದು ಕಾಲದಲ್ಲಿ ಪ್ರವಚನದಿಂದ ಸಮಾಜವನ್ನು ಬದಲಾವಣೆ ಮಾಡಿದಂಥವನು ಬುದ್ಧ ಅನ್ನುವಂಥ ಕಥೆಯನ್ನು ಕೇಳುತ್ತೀವಿ. ಆ ನಂತರದಲ್ಲಿ ಈ ಪ್ರವಚನ ಮಾಧ್ಯಮವನ್ನು ಅತ್ಯಂತ ಸಾರ್ಥಕವಾಗಿ ಬಳಸಿಕೊಂಡವರು ಅಂದರೆ ಶ್ರೀಮದ್ ಶಂಕರಾಚಾರ್ಯರು ಅಂತ ಹೇಳ್ತೀವಿ. ಈ ಪ್ರವಚನದ ಮಾಧ್ಯಮವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಆಧುನಿಕ ಕಾಲದಲ್ಲಿ ಬಳಸಿಕೊಂಡವರು ಅಂದರೆ ಜಗದ್ಗುರು ಲಿಂಗಾನಂದ ಸ್ವಾಮಿಗಳು ಅಂತ ಹೇಳ್ತೀವಿ. ಹೀಗೆ ಪ್ರವಚನವನ್ನೇ ಒಂದು ಅಸ್ತ್ರವನ್ನಾಗಿ ಪ್ರಯೋಗ ಮಾಡಿಕೊಂಡು ಸಮಾಜದ ಕತ್ತಲೆಯನ್ನು ಕಳೆಯುವಂಥ ಬೆರಳೆಣಿಕೆ ಯೋಗಿಗಳನ್ನು ಏನು ನೋಡ್ತೀವಲ್ಲ ಅಂಥ ಬುದ್ಧ, ಶಂಕರರು, ಲಿಂಗಾನಂದ ಸ್ವಾಮಿಗಳಂಥ ಒಂದು ಮಾಲಿಕೆಯೊಳಗೆ ಬರುವಂಥವ್ರು ಯಾರು ಅಂದರೆ ಮಣಕವಾಡದ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅನ್ನುವುದನ್ನು ನಾವೆಲ್ಲ ನೆನಪಿನಲ್ಲಿಟ್ಟುಕೊಂಡಿರಬೇಕು. ಅವ್ರದ್ದು ಯಾವಾಗಲೂ ಒಂದು ಸ್ಲೋಗನ್ ಅದ, ಅಜವ್ರೇ ಹಳ್ಳಿಗೆ ಹೋಗಿರ್ತೀವಿ, ಸಾವಿರ ಸಾವಿರ ಯುವಕರ ಮನಸ್ಸುಗಳು ಸಣ್ಣವಾಗಿ ಕೂತ್ಕೊಂಡಿರ್ತಾವ. ಅವರು ಎಕ್ಸ್ಪೈರ್ ಆಗಿ ಹೋಗುವುದಕ್ಕಿಂತ ಮೊದಲು ನಾಲ್ಕು ಜನ ಯುವಕರ ಮನಸ್ಸಿಗೆ ನಾನು ಇನ್ಸ್ಪೈರ್ ಮಾಡಿ ಬರಬೇಕು ಅನ್ನೋದನ್ನು ಅವರು ಸ್ಲೋಗನ್ ಆಗಿ ಇಟ್ಟುಕೊಂಡಿರುವಂಥವ್ರು. ಅಂಥ ಪೂಜ್ಯರು ಈ ಒಂದು ಅಜ್ಜನ ಸಂಭ್ರಮವನ್ನು ಆನಂದದಿಂದ ನೆರವೇರಿಸ್ತಾ ಇದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಅತ್ಯಂತ ಕಣ್ತುಂಬ ನಮ್ಮನ್ನೆಲ್ಲರನ್ನ ಆಶೀರ್ವದಿಸುವುದಕ್ಕಾಗಿ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರು ಅವರು ವಿಶೇಷವಾಗಿ ಪ್ರೇಮ ಪುರಸ್ಸರವಾಗಿ ನಮ್ಮಂಥ ಅರವತ್ತು ಎಪ್ಪತ್ತು ಜನ ಸಾಧಕರನ್ನ ಎಷ್ಟು ಪ್ರೇಮದಿಂದ ವೇದಿಕೆ ಮೇಲೆ ಅವರೆಲ್ಲ ಓಡಾಡಿ ಏನಾದರೂ ಕೆಲಸವನ್ನು ಮಾಡ್ತಿದ್ರೆ ಆ ನಮ್ಮ ಬೆನ್ನ ಹಿಂದಿನ ಬೆಳಕಾಗಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಶಕ್ತಿಯನ್ನು ತುಂಬುತ್ತಿರುವಂಥ ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ದರ್ಶನ, ಅನಂತಪುರ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಆಶೀರ್ವಚನ ಎಲ್ಲವನ್ನು ನಾವು ಕೇಳಿ.